ನಿಜಕ್ಕೂ ಭಾಳಷ್ಟು ಸಂತೋಷ ಆಗುತ್ತೆ. ಭಗವಂತ ಅವರಿಗೆ ಆದಷ್ಟು ಬೇಗ ರಾಜಕೀಯ ಶಕ್ತಿ ಕೊಡಲಿ. ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಸೇವೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಇವತ್ತು ಸೀರೆ ಹಂಚೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ರಾಜಕೀಯವಾಗಿ ಬಂದು ಇನ್ನೂ ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ಇವಾಗ ದೇವರು ಅವ್ರನ್ನ ಒಂದು ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದಾರೆ.
ದಯಮಾಡಿ ಆ ಕಡೆ ಇರೋರು ಸ್ವಲ್ಪ ಹಿಂದೆ ಬರ್ರಿ, ಬೇಕಂದ್ರೆ ಈ ರೈಟಲ್ಲಿ ಕೂತ್
ಇದೇ ಥರ ಅವ್ರ ಮೇಲಕ್ಕೆ ಬರಲಿ, ಆ ಮನುಷ್ಯನಿಗೆ ಅವ್ರ ಕುಟುಂಬಕ್ಕೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಡಲಿ.
ಈ ಪ್ರೋಗ್ರಾಮ್ನಿಂದ ಎಲ್ಲ ನಿಮಗೆ ಒಂದು ಒಳ್ಳೆ ಪೊಸಿಷನ್ ಸಿಗಲಿ. ನಾವೆಲ್ಲ ನಿಮಗೆ ಎಂದೆಂದಿಗೂ ಸಪೋರ್ಟ್ ಮಾಡ್ತೀವಿ.
ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ತಾಯಂದಿರಿಗೆ, ಎಲ್ಲ ಮಕ್ಕಳಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಬಂದು ಗಜ ಬ್ರದರ್ ಅವ್ರದ್ದು ಜನ್ಮದಿನ. ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ. ಆ ಭಗವಂತ ಕಾಪಾಡ್ತಾನೆ. ಆ, ಒಳ್ಳೇದಾಗ್ಲಿ. ಜಯ ಆಂಜನೇಯ.
ನಮ್ಮ ಸ್ನೇಹಿತರಾದಂಥ ಗಜ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಗಜ ಫೌಂಡೇಶನ್ ವತಿಯಿಂದ ಅವರ ಒಂದು ರಾಜ್ಯಾಧ್ಯಕ್ಷರು ಅವರು, ಅವರ ನೇತೃತ್ವದಲ್ಲಿ ಅವರ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲ ಸಾವಿರಾರು ಜನ ಇವತ್ತು ಬಂದು ಅವರ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಸರಳವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾಯಿದ್ದಾರೆ. ನಿಜಕ್ಕೂ ಭಾಳಷ್ಟು ಸಂತೋಷ ಆಗುತ್ತೆ. ಭಗವಂತ ಅವರಿಗೆ ಆದಷ್ಟು ಬೇಗ ರಾಜಕೀಯ ಶಕ್ತಿ ಕೊಡಲಿ. ಯಾವುದೇ ರಾಜಕೀಯದಲ್ಲಿ ಅಧಿಕಾರದಲ್ಲಿ ಇಲ್ಲಾಂದರೂ ಕೂಡ ಅವ್ರದ್ದೇ ಆದಂಥ ಒಂದು ಅವರು ಒಂದು ವೈಯಕ್ತಿಕವಾಗಿ ಜನಕ್ಕೆ ಅನುಕೂಲ ಮಾಡೋಂಥದ್ದು ಅತಿ ಹೆಚ್ಚಾಗಿ ಮಾಡ್ತಾರೆ. ಜೊತೆಯಲ್ಲಿ ಅಧಿಕಾರ ಇತ್ತಂದರೆ ಇನ್ನೂ ಹೆಚ್ಚಾಗಿ ಸೇವೆ ಮಾಡೋ ಅವಕಾಶ ಸಿಗುತ್ತೆ. ಹಾಗಾಗಿ ಭಗವಂತ ಅವರಿಗೆ, ಅವ್ರಿಗೂ ಅವ್ರ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅವರ ಅಭಿಮಾನಿಗಳು ಎಲ್ಲರೂ ಇವತ್ತು ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಈ ಒಂದು ನಮ್ಮ ಪೌರ ಕಾರ್ಮಿಕರಿಗೆ, ಆಶಾ ಕಾರ್ಯಕರ್ತರಿಗೆ, ನಮ್ಮ ಮಣಿಪಾಲ್ ಆಸ್ಪತ್ರೆ ಸೇವೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಇವತ್ತು ಸೀರೆ ಹಂಚೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಲವಾರು ಕಾರ್ಯಕ್ರಮಗಳು ಕೂಡ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹೆಲ್ತ್ ಚೆಕಪ್ಪು ಮತ್ತು ರಕ್ತದಾನ ಕೂಡ ಮಾಡ್ತಾಯಿದ್ದಾರೆ ಅಭಿಮಾನಿಗಳೆಲ್ಲ. ನಿಜಕ್ಕೂ ಇದೆಲ್ಲ ಒಂಥರ ಸರಳವಾಗಿ ಮಾಡ್ಕೊತಾರಂಥ ಕಾರ್ಯಕ್ರಮ ನಿಜಕ್ಕೂ ಸಂತೋಷ ಆಗುತ್ತೆ. ಜೊತೆಯಲ್ಲಿ ಧ್ರುವ ಸುಜಾ ಮತ್ತು ಅತಿ ಹೆಚ್ಚು ಗಣ್ಯರು ಎಲ್ಲರೂ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ತಾಯಂದಿರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಭಗವಂತ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಸರ್,
ಹೋಗಿ.
ಸರ್, ಗಜಿಯವ್ರಂದ್ರೇ ಒಂದು ಎನರ್ಜಿ ಆ್ಯಂಡ್ ಪವರ್ಫುಲ್ಲು.
ಓಬ್ಲೇಶ್ ರೆಡಿ వచ్చి ದಯಮಾಡಿ ಅಲ್ಲಿ ಅವ್ರ ಕುಟುಂಬದವ್ರು ಬಿಟ್ಟು, ವಿಜಯ್ ಅವ್ರು ಬಿಟ್ಟು ಇನ್ನೆಲ್ಲ ಸೈಡ್ ಬನ್ನಿ.
ಈ ಗ ಗಜಸೇನೆ ಥ್ರೂ ತುಂಬ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವ್ರನ್ನ ನಾನು ಈ ಕೋವಿಡ್ ಟೈಮಲ್ಲಿ ನೋಡೋವಾಗ ಎಲ್ಲ ಜನ ಎಲ್ಲ ಮನೇಲಿದ್ದರು. ಅವ್ರಿಗೂ ಎರಡು ಜನ ಮಕ್ಕಳಿದ್ದಾರೆ, ಸೆನ್ಸಿಟಿವ್ ಮಕ್ಕಳು. ಬಟ್ ಇದ್ರೇನು ಮಾಸ್ಕ್ ಹಾಕ್ಕೊಂಡು ಅವರು ಒಬ್ಬೊಬ್ರಿಗೂ ಈ ರೇಷನ್ ವಿತರಣೆ ಆಗಲಿ, ಮೆಡಿಕಲ್ ಮೆಡಿಸಿನ್ ವಿತರಣೆ ಆಗಲಿ, ಈ ಥರ ಎಲ್ಲ ಬಂದ್ಬಿಟ್ಟು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ರು.
ಬಂದ್ರೇನಪ್ಪ?
ನಾವು ಕಣ್ಣಾರೆ ನೋಡಿದಿರಿ.
ಬಾಪುಟ ಒಳಗಡೆ ಹೋಗಮ್ಮ.
ಈ ಥರ ಒಂದು ಒಳ್ಳೆ ಒಂದು ಲೀಡ್ರನ್ನ ಖಂಡಿತ ನಾವು ದೇವ್ರನ್ನ ಏನು ಬೇಡ್ಕೊಳ್ತೀವಿ ಅಂದರೆ, ರಾಜಕೀಯದಾಗೆ ಅವರು ಖಂಡಿತ ಅವರು ರಾಜಕೀಯಕ್ಕೆ ಬಂದರೆ ತುಂಬ ವರ್ಷದಿಂದ ಅವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ರಾಜಕೀಯನೇ ಬೇಡ ಅಂತ ಅವರು ದೂರ ಉಳಿದಿದ್ದಾರೆ. ಇವತ್ತು ನಾವುಗಳು ನಾವು ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಅವ್ರು ರಾಜಕೀಯನ ರಾಜಕೀಯವಾಗಿ ಬಂದು ಇನ್ನೂ ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ಇವಾಗ ದೇವರು ಅವ್ರನ್ನ ಒಂದು ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದಾರೆ ಜನ.
ದಯಮಾಡಿ ಆ ಕಡೆ ಇರೋರು ಸ್ವಲ್ಪ ಹಿಂದೆ ಬರ್ರಿ, ಬೇಕಂದ್ರೆ ಈ ರೈಟಲ್ಲಿ ಕೂತಿರೋರು ಹಿಂದೆ ಬನ್ನಿ ಅಕ್ಕ ತಂಗಿರು.
ಓಕೆ, ಆಮೇಲೆ ಪಕ್ಕದಲ್ಲಿ ಹೇಳ್ತಾ ಇದ್ರು ಗಣೇಶ ಫೆಸ್ಟಿವಲಿಂದ ಹಿಡ್ಕೊಂಡು ಅವ್ರು ಏನೇ ಕಾರ್ಯಕ್ರಮ ಏನೇ ಪ್ರಾಬ್ಲಮ್ ಇದ್ರೂ ಅವರು ಗಜಿಯವ್ರು ನಿಂತ್ಕೊಂಡು ಮಾಡ್ತಾರೆ.
ಅಕ್ಕ
ಓಕೆ, ಸೊ ಗಜಿಯವ್ರಿಗೆ ತುಂಬ ವಾಲಂಟ್ರೀಸ್ ಇದ್ದಾರೆ.
మీరంతా వెనుకోండి, వేయండి వేయండి బాగుంటుంది.
ಅವರು ಯಾ ಆ ಬರ್ಡೇಗೆ ಯಾರೂ ಇನ್ವೈಟ್ ಮಾಡಲ್ಲ. ಅವ್ರ ಬರ್ಡೇಗೆ ಇನ್ನೂ ಒಂದು ಸ್ಪೆಷಲ್ ಅಂದರೆ ಅವ್ರು ನಂಬ್ಕೊಂಡು ಎಲ್ಲ ದೊಡ್ಡ ದೊಡ್ಡ ಆಫೀಸರ್ಸ್ ಎಲ್ಲ ಬರ್ತಾರೆ, ಪ್ರೀತಿಯಿಂದ ಬಂದು ಮೀಟ್ ಮಾಡ್ಕೊಂಡು ಹೋಗ್ತಾರೆ.
ಸ್ವಲ್ಪ ಇಲ್ಲ ಎನ್ಕಂಡ ಮುಂದಕ್ಕೆ ಹೋದಂಡ.
ಸೊ ಆ ವಿಷಯ ಎಲ್ಲ ನೋಡಿದ್ರೆ ಇನ್ಫ್ಯಾಕ್ಟ್ ಗಜಿನಿಂದನೇ ಅವರಿಂದನೇ ನಾನಿವತ್ತು ಒಂದು ಪೊಲಿಟಿಷಿಯನಾಗಿ ಕನ್ವರ್ಟ್ ಆಗಿದ್ದೀವಿ.
ಓಬ್ಲೇಶ್, ನಿಮ್ಮ ಹಿಂದೆ ನಿಂತವರೆಲ್ಲ ನಿಮ್ಮನ್ನೆಲ್ಲ ಸ್ವಲ್ಪ ಹಿಂದೆ ಕಳಿಸು,
ಓಕೆ, ನಾನು I am a basically business man. ಇವತ್ತು ಜೋಗಪಳ್ಳಿಯ ಒಳ್ಳೆ ಕಾರ್ಯಕ್ರಮಗಳನ್ನ ನಾವು ಎಳೆದಿದ್ದೀರಿ. ನಮ್ಮ ಎನ್ ಎ ಹ್ಯಾರಿಸ್ ಸಾಹೇಬರು ಗೈಡ್ಲೈನ್ಸಿಂದ ನಾವು ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಸ್ವಲ್ಪ ಸೈಡ್ ಬಮ್ಮ ಅಕ್ಕ.
ಇದೆಲ್ಲ ನಮಗೆ ಒಂದು ಗಜಿಯವ್ರನ್ನೆಲ್ಲ ನೋಡಿ ಒಂದು ಒಳ್ಳೆ ಹೈಲಿ ಇನ್ಸ್ಪಿರೇಷನಲ್ಲು ನಮಗೆ Gajendra.
ಓ
ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ. ಇದೇ ಥರ ಇನ್ನೂ ತುಂಬ ಜನಗಳಿಗೆ ಒಂದು ಆಶಾಕಿರಣ ಆಗಿದ್ದು ಅವರು ಜನಗಳಿಗೆ ಸಪೋರ್ಟ್ ಮಾಡಿಕೊಂಡು ಇನ್ನು ಒಂದು ಯೂತ್ಗೆ ಒಂದು ಗ್ರೇಟ್ ಎಕ್ಸಾಂಪಲ್ ಆಗಿದ್ದಾರೆ.
ಓಬ್ಲೇಶ್ ಮತ್ತೆ ದಿವಾಕರ್ ಅವರು ನಮ್ಮ ಬಿ ಬಿ ಎಂ ಪಿ ಪೌರ ಕಾರ್ಮಿಕರ ಪರವಾಗಿ ಬೆಳಗ್ಗೆಯಿಂದ ಎಲ್ಲ ಸುಮಾರು ಒಂದು
ಅದನ್ನು ಹಾಗೆ ಮಾಡ್ಕೊಂಡು ಬೆಳೆಸ್ಕೊಂಡು ಬರಲಿ ಅಂತ ನಾವು ದೇವ್ರನ್ನ ನಾವು ಬೇಡ್ಕೊಳ್ತೇವೆ ಸರ್ ಈ ವಿಷಯದಲ್ಲಿ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರನ್ನ Gajendra ಅವ್ರನ್ನ ಶುಭ ಕೋರಿದ್ದಾರೆ.
ನನ್ನ ಹೆಸರು ಬಿ ರವಿ, ದೊಮ್ಲೂರು ಬ್ಲಾಕ್ ಅಧ್ಯಕ್ಷ, minority and government of Karnataka guarantee scheme member.
ಗಜಸೇನಾ ಫೌಂಡೇಶನ್ ಜಾಗ ಬಿಡ್ರಿ,
ಆಮೇಲೆ ನಮ್ಮ ಶಾಸಕರು ಎನ್ ಎ ಹ್ಯಾರಿಸ್ ಅವರು ಗೈಡ್ಲೈನ್ಸಲ್ಲಿ ನಾವೊಂದು ಒಳ್ಳೆ ಪೊಸಿಷನಲ್ಲಿದ್ದೀರಿ.
ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಕ್ಕ, ಎನ್ಕೊಂಡ ಹಿಂದೆ ಹೋಗ್ರಿ, ಹಿಂದೆ ಬಂದ್ಬಿಡ್ರಿ, ಸ್ವಲ್ಪ ಸೈಡ್ ಬರ್ರಮ್ಮ.
ಆಮೇಲೆ ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಆಮೇಲೆ ನಮ್ಮ ಗಜಿಯವರು ಫಾಲೋವರ್ಸ್ ಎಲ್ಲ ಇದ್ದಾರೆ. ಓಕೆ, ಅವರು ವೆಲ್ ವಿಷರ್ಸು ಯಾವಾಗಲೂ ಜೊತೆಯಲ್ಲಿರ್ತಾರೆ. ತುಂಬ thank you, ಸಂತೋಷ ಆಗುತ್ತೆ. ಗಾಡ್ ಬ್ಲೆಸ್ ಗಜಿ ಬ್ರದರ್ ಅವ್ರ ಫ್ಯಾಮ್ಲಿ. ಓಕೆ, ಸಮ್ಮರು ಖಂಡಿತ ಬಂದ್ಬಿಟ್ಟು ಈ ಸಾರಿ ಎಕ್ಸ್ಪೆಕ್ಟೆಡು ಫಾರ್ಟಿ ಡಿಗ್ರಿ ಅಂತ ಹೇಳಿದ್ದಾರೆ. ತುಂಬ ಪವರ್ಫುಲ್ ಆಗಿರುತ್ತೆ. ನಮ್ಮ ರಿಕ್ವೆಸ್ಟ್ ಏನಂದರೆ ಆದಷ್ಟು ಚಿಕ್ಕ ಮಕ್ಕಳನ್ನೆಲ್ಲ ಹೊರಗಡೆ ಕಳಿಸೋದನ್ನ ಅವಾಯ್ಡ್ ಮಾಡಿ. ಆಮೇಲೆ ಆದಷ್ಟು ಲಿಕ್ವಿಡ್ ಐಟಮ್ಸು ಜಾಸ್ತಿ ತೊಗೊಳ್ಳಿ, ವಾಟ್ರ್ ಕಂಟೆಂಟ್ ಜಾಸ್ತಿ ತೊಗೊಳ್ಳಿ. So keep safe, okay, be healthy. Thank you.
ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಗಜೇಂದ್ರಗೆ. ಮತ್ತೆ Gajendra ಬಗ್ಗೆ ಹೇಳಕ್ಕೆ ಎರಡು ಮಾತಿಲ್ಲ. ಒಳ್ಳೆ ಅಚ್ಚುಮೆಚ್ಚಿನ ಜನನಾಯಕ, ಮತ್ತೆ ಅವ್ರನ್ನ ನಂಬ್ಕೊಂಡು ಬಂದಿರೋಂಥ ಅಷ್ಟೂ ಜನಗಳಿಗೂ ಅವ್ರ ವಿಶ್ವಾಸ, ಪ್ರೀತಿ, ವಾತ್ಸಲ್ಯ, ಒಂದು ಮನೆ ಮಗನಾಗಿ, ಒಂದು ಕುಟುಂಬಸ್ಥನಾಗಿ ಆ ಆ ಜಾಗಕ್ಕೆ ಏನಿದಾರೋ ಅದಕ್ಕಿಂತ ಹೆಚ್ಚಾಗಿ ನಮಗೆ ಭಾಳ ಪ್ರೀತಿ ವಿಶ್ವಾಸ ಇದೆ. ಇದೇ ಥರ ಅವ್ರ ಮೇಲಕ್ಕೆ ಬರಲಿ, ಆ ಮನುಷ್ಯನಿಗೆ ಅವ್ರ ಕುಟುಂಬಕ್ಕೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಡಲಿ, ಅವ್ರ ಕುಟುಂಬ ತುಂಬ ಚೆನ್ನಾಗಿರಲಿ. ಮತ್ತು ನಮಗೆ ಏನೆಲ್ಲ ಪ್ರೀತಿ ವಿಶ್ವಾಸ ನೋಡಿದ್ರು ಅತಿ ಹೆಚ್ಚಾಗಿ ಬೇರೆಯವ್ರಿಗೂ ಅದೇ ಥರ ತೋರಿಸ್ಲಿ ಅಂತ ಎರಡು ಮಾತು ಹೇಳ್ತೀನಿ.
Many more happy returns of the day ಗಜಿಯನ್ನ. ನಿಮ್ಮ ಈ ಒಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. ಮತ್ತು ಈಗ ನೀವೇನು ಸೋಷಿಯಲ್ ವರ್ಕ್ ಮಾಡಿದ್ದೀರೋ, ಈ ಪ್ರೋಗ್ರಾಮ್ನಿಂದ ಎಲ್ಲ ನಿಮಗೆ ಒಂದು ಒಳ್ಳೆ ಪೊಸಿಷನ್ ಸಿಗಲಿ. ನಾವೆಲ್ಲ ನಿಮಗೆ ಎಂದೆಂದಿಗೂ ಸಪೋರ್ಟ್ ಮಾಡ್ತೀವಿ. Thank you.